ತಾಯಂದಿರನ್ನು ಉದ್ದೇಶಿಸಿ, ಶರಣು ಬಂಧುಗಳನ್ನು ಉದ್ದೇಶಿಸಿ ಪೂಜ್ಯ ಶ್ರೀ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಮಹಾಂತೇಶ್ವರ ಮಠ ಕರೆಗುಡ್ಡ ಶರಣರು ಸಹ ಒಂದೆರಡು ಹಿತನುಡಿಗಳನ್ನು ಹೇಳಬೇಕಾಗಿ ಶರಣರಲ್ಲಿ ವಿನಂತಿ.
ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಅಬ್ಬಾಸ್ ಅಲಿ ತಾತನವರಲ್ಲಿ ವಂದಿಸಿ, ಈ ಒಂದು 111 ಕೆಜಿ
ತಲೆ
ಚಿನ್ನದ ಒಂದು ಮೂರ್ತಿಯ ಸಮಾರೋಪ ಸಮಾರಂಭ, ಈ ಒಂದು ಸಮಾರಂಭದ ವೇದಿಕೆ ಮೇಲೆ
ಫೋನ್ ಐತೆ, ಫೋನ್ ಐತೆ, ಫೋನ್ ಫೋನ್ ಕಾಲ್ ಮಾಡಬೇಕು.
ಹಲವಾರು
ಯಾಕೆ?
ಅಲ್ಲಿದ್ದು ಜಗ್ಗಿ ಕಾಲ್ ಬರಕತ್ತವ, ರಿಸೀವ್ ಮಾಡಿಲ್ಲ.
ನಾಡಿನಾದ್ಯಂತ
ಯಾರು?
ಜೀನವ್ರಿಗೆ
ಎಲ್ಲ
ಎಲ್ಲಿದ್ದಾರೆ?
ಅಲ್ಲಿದ್ದು ಬರಕತ್ತಾರ ನನಗೆ ಎಷ್ಟೊತ್ತು ಕಟ್ಟಾಗ್ಬಿಟ್ಟು ಒಂದು ಕಾಲ್ ಮಾಡಬೇಕು
ಶರಣರಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಅವರಿವರೆನ್ನದೇ
ಯಾರಿಗೆ ಮಾಡೋದು?
ಜೀನವ್ರಿಗೆ.
ಯಾಕೆ?
ಹಾಕ್ರಿ, ಜಗ್ಗಿ ಕಾಲ್ ಬರಕ ಇದ್ರಾಗ ಅದು ಕಟ್ ಮಾಡಿ ಒಂದು 5 ನಿಮಿಷ ಹಚ್ಚಿಕೊಡು ಹಚ್ಚಿಕೊಡು.
ಎಲ್ಲರಲ್ಲಿ ಶರಣಾರ್ಥಿ ತಿಳಿಸಿ,
ನಂಬರ್?
ಈ ಒಂದು ವೇದಿಕೆಯ ಮೇಲೆ ನಮ್ಮ ಅಬ್ಬಾಸ್ ಶಾಲೆಯ
9945 99 ಹ್ಞೂ
ಮನೆಗೆ.
ಸ್ವಾಮಿಯವರ ಕುಟುಂಬದವರಲ್ಲಿ, ಮಕ್ಕಳಲ್ಲಿ ವಂದಿಸಿ, ನೆರೆದಿರುವ
994588 96 96 76 76. ಕಾಲ್ ಮಾಡಿ.
ಗೋನವಾರ ಸುತ್ತಮುತ್ತಲ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಸಮಸ್ತ ಜನಾಂಗದಲ್ಲಿ ನೆರೆದಿರುವ ಮಾತೆಯರಲ್ಲಿ, ಚಿಕ್ಕ ಮಕ್ಕಳಲ್ಲಿ ಬೆಳಗುವ ಚಿಜ್ಯೋತಿಗೆ ಶರಣ ಶರಣಾರ್ಥಿಗಳು.
ಹೇಳಪ್ಪ. ಹಲೋ, ನಾನು ಮಾಮ ಮಾತಾಡ್ತೀನಿ. ಏನು ಇಲ್ಲಿ ಫಂಕ್ಷನ್ ಐತೆ, ಫಂಕ್ಷನ್ ಇಲ್ಲಿ ತುಲಾ ಇದು ಐತೆ. ಅನಿತನವ್ರು ಮಾಡಿದ್ರು ಅವರು.
ಈ ದಿನ
ಇಲ್ಲಿಲ್ಲ,
ಒಂದು ಹಬ್ಬದ ವಾತಾವರಣ,
ಅನಿತ್ ಮಾಡಿದ್ಲ, ಅದಕ್ಕೆ ಯಾಕಂದ್ರೆ.
ಮೊಹರಂ ಹಬ್ಬ, ಅದರಲ್ಲಿ
ಕಟ್ಟಾಯ್ತ.
ಖುಷಿ ತಂದಿರತಕ್ಕಂಥದ್ದು ನಮ್ಮ ಅಬ್ಬಾಸ್ ಅಲಿ ತಾತನವರು ಸುಮಾರು 4-5 ವರ್ಷಗಳಿಂದ ಅವರು ನಮ್ಮ ಮಠಕ್ಕೆ ಬಂದಾಗಿನಿಂದಲೂ ಒಂದು ಅನ್ಯೋನ್ಯತೆ ಸಂಬಂಧ, ಭಾವೈಕ್ಯತೆ ಸಂಬಂಧವನ್ನು ಕೂಡ ಅವರಲ್ಲಿ ಅವರು ಇವರು ಅನ್ನುವಂಥ ಭಾವನೆ ಇಲ್ಲದೆ ಎಲ್ಲರನ್ನೂ ಕೂಡ ಅಪ್ಪಿಕೊಂಡು ಇಷ್ಟೆಲ್ಲ ಬೆಳಿಬೇಕಾದರೆ ಅವರಿರ್ತಕ್ಕಂಥ ಈ ಬಂಗಾರ ಮೂರ್ತಿ ಏನಿದೆಯಲ್ಲ, ಅಂಥ ಒಂದು ಬಂಗಾರದಂಥ ಮನಸ್ಸು ಇರುವುದರಿಂದಲೇ ನಾವೆಲ್ಲ ಇವತ್ತು ಇಲ್ಲಿ ಸೇರಿದ್ದೇವೆ. ಕಳೆದ ವರ್ಷ ನಮ್ಮ ಕಸೇನಿ ಶಿಷ್ಯ ಕಸೇನಿ ಪುತ್ರರ ಒಂದು ಮದುವೆ ಸಮಾರಂಭದಲ್ಲಿ ಅವರು ಕರೆಗುಡ್ಡದವರೇ, ಆದರೂ ಇಲ್ಲಿ ಒಂದು ತುಲಾಭಾರ ಕಾರ್ಯಕ್ರಮ ಇಟ್ಟಿದ್ರು. ಮಕ್ಕಳು ಎಂಥ ವೈಭವ ಮಾಡಿಸಿದ್ರು ಅಂದರೆ ಅದೆಲ್ಲ ಈ ತಾತಗ ಸಲ್ಲಬೇಕು. ಎಲ್ಲ ರೀತಿಯಿಂದ ನಮ್ಮ ಗೋಲವಾರ ಗ್ರಾಮದ ಎಲ್ಲ ಗುರಿಯರು ಬಂದು ಆ ಒಂದು ಕಾರ್ಯಕ್ರಮದೊಳಗೆ ಭಾಳ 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 ಚಂದ ಮಾಡಿ ಇವತ್ತು ನಾಡಿನಾದ್ಯಂತ ಒಂದು ಭಾವೈಕ್ಯತೆ ಸಂಬಂಧವನ್ನು ಬೆಳೆಸತಕ್ಕಂಥ ನಮ್ಮ ಪೂಜ್ಯರು. ಅದಕ್ಕೆ ಅಂಥವರು ನಮಗೆ ನಿಮಗೆ ಸಿಕ್ಕಿರುವುದರಿಂದ ಇದೊಂದು ಪುಣ್ಯ. ಯಾಕಂದರೆ ಹಲವಾರು ಹಲವಾರು ನಾವು ಇಲ್ಲೆಲ್ಲ ಮಾತಾಡೋಕ್ಕೆ ಬರೋದಿಲ್ಲ, ನಾವೆಲ್ಲರೂ ಒಂದೇ ಅನ್ನುವಂಥ ಮಾತು ತಿಳಿಸಿ ಎಲ್ಲರಿಗೂ ಅವರ ಕೃಪಾಶೀರ್ವಾದ ಸದಾ ಇರಲಿ. ಸಮಯ ಆಗಿದೆ, ನಮ್ದೆಲ್ಲ ಕಡೆಗಣಕ್ಕೆ ಬಂದಿರ್ತೀವಿ. ಹಾಗಾಗಿ ಸಮಯ ಮಿಕ್ಕಿ ಮಾತಾಡೋದಕ್ಕಿಂತ ಸಮಯ ಉಳಿಸಿ ಉಳಿದ ಸಮಯವನ್ನು ಪೂಜ್ಯರಿಗೆ ಕೊಟ್ಟು ನನ್ನ ಮಾತನ್ನು.
ಮಗುವಿನ ಮನಸ್ಸು ತಾಯಿಯ ಹೃದಯವನ್ನು ಹೊಂದಿರತಕ್ಕಂಥ ಗುರುಗಳು ಎಂದು ಗುಣಗಾನ ಮಾಡಿರ್ತಕ್ಕಂಥ ಪೂಜ್ಯ ಶರಣರಿಗೆ ತುಂಬು ಹೃದಯದ ಅಭಿನಂದನೆಗಳು.